ವಾವ್, ಒಂದು ಒಳ್ಳೆ ಕಾರ್ಯ ನಡೀತೈತೆ. ಸೊ ಇದ್ರ ಸಂಬಂಧಿತ ಒಂದು ಮಾಹಿತಿ ನೀಡ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಏನೋ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಏನು ಈ ಒಂದು ಬಿದಿರು ತುಂಬ ಅಡೆತಡೆಯನ್ನು ಮಾಡ್ತಾ ಇತ್ತು. ಸೊ ಇವತ್ತು ಏನು ಈ ಒಂದು ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಇದನ್ನು ತೆರವುಗೊಳಿಸ್ತಾ ಇದ್ದಾರೆ ಬಂಧುಗಳೇ. ಸೊ ಕಳೆದ ನಾಲ್ಕು ದಿನಗಳ ಹಿಂದೆ ನೋಡಿ ಇದೇ ರಸ್ತೆಯಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಸೊ ಆ ಪೋಸ್ಟ್ ಹಾಕಿದ್ರು ಏನೂ ಪ್ರಯೋಜನ ಇರಲಿಲ್ಲ. ಸೊ ನಮ್ಮ ಸ್ನೇಹಿತರು, ಮಾಧ್ಯಮ ಮಿತ್ರರು, ಏನೋ ಸ್ನೇಹಜೀವಿ ರಾಜ್ರವರು ನಮ್ಮ ಭಾಗದವರೇ. ಸೊ ಮಾಧ್ಯಮದವರು ಅವರು ಸಹ ಏನು ಇದ್ರ ಸಂಬಂಧಿತ ಒಂದು ಧ್ವನಿ ಎತ್ತಾರೆ. ಸೊ ಇಲ್ಲಿ ಆ ಏನೋ ಮರದ ಮೇಲೆ ಈ ಒಂದು ಬಿದಿರುಗಳು ಬಾಗಿಕೊಂಡಿದ್ದನ್ನು ಗಮನಿಸಿ ಸೊ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವರದಿ ಸಲ್ಲಿಸ್ತಾರೆ ಮಾಧ್ಯಮ ಮಿತ್ರರು, ಸ್ನೇಹಜೀವಿ ರಾಜ್ರವರು ನಮ್ಮ ಭಾಗದವರು. ಸೊ ಅವರ ಒಂದು ಹೇಳಿಕೆಯ ಮೇರೆಗೆ ಹಾಗೆ ಇಲ್ಲಿರ್ತಕ್ಕಂಥ ಒಂದು ವಾಸ್ತವ ಸ್ಥಿತಿ ತಾವು ವೀಕ್ಷಣೆ ಮಾಡ್ಬೋದು. ಅಪಾಯದ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಈ ಒಂದು ಬಿದಿರು ಮರಗಳನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಸೊ ಕಳೆದ ನಾಲ್ಕೈದು ದಿನಗಳಿಂದ ನಾನು ಸಹ ಒಂದು ಪೋಸ್ಟ್ ಹಾಕಿದ್ದೆ. ಒಂದು ಮರ ನ್ಯಾತಾಕೊಂಡಿತ್ತು. ಸೊ ಆ ಮರವನ್ನು ಸಹ ನಾನೇ ಕಿತ್ತು ನಮ್ಮ ಗೌಡರು ಕಿತ್ತು ಬಿಸಾಕಿದ್ರು. ಸೊ ತದನಂತರ ಇದನ್ನು ಸಂಪೂರ್ಣವಾಗಿ ತೆರವುಗೊಳಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ಸೊ ತುಂಬ ಅಪಾಯದ ಪರಿಸ್ಥಿತಿಯಲ್ಲಿತ್ತು. ಸೊ ಇದನ್ನೆಲ್ಲ ತೆಗೀತಾ ಇರೋದು ನಿಜಕ್ಕೂ ಒಂದು ಬಹಳ ಖುಷಿ ಪಡಬೇಕಾದಂತಹ ವಿಚಾರ. ಯಾಕೆಂದರೆ ಮುಂದೆ ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲೂ ಬೇಕಾದ್ರೂ ವಾಹನಗಳಿಗೆ ಅನಾಹುತ ಅಪಘಾತ ಕಾದಿತ್ತು. ಸೊ ಅದನ್ನು ತಡಿತಕ್ಕಂಥ ಕಾರ್ಯ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನಮ್ಮ ಏನೋ ಇಲ್ಲಿ ಪಾಪ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಸಿಬ್ಬಂದಿಗಳು ನೋಡಿ ಎಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನೋಡಿ ಈ ರೀತಿ ಆ ಕರ್ತವ್ಯವನ್ನು ನಿರ್ವಹಿಸ್ಬೇಕಾಯ್ತೆ. ಸೊ ಇವ್ರಿಗೆ ಒಂದು ಮಾನ್ಯತೆಯನ್ನು ಸರ್ಕಾರ ನೀಡಬೇಕು. ಯಾಕೆಂದರೆ ಇವರು ಯಾವುದೇ ತರಹದ ಪರ್ಮನೆಂಟ್ ನೌಕರಲ್ಲ. ಏನು ಇವರು ಏನೋ ಅಂತ ಕರೀತಾರೆ ಇವ್ರಿಗೆ, ಏನೋ ಕಾಡು ಅರಣ್ಯ ಪ್ರದೇಶಗಳ ಬೇಸಿಗೆ ಸಂದರ್ಭದಲ್ಲಿ ಏನೋ ಇನ್ನು ಬೆಂಕಿಯನ್ನು ನಂದಿಸಲು ಏನು ಇವ್ರನ್ನ ನೇಮಕವನ್ನು ಮಾಡ್ಕೊಂಡಿರ್ತಾರೆ. ಸೊ ಇವ್ರಿಗೆ ಹೆಚ್ಚಿನ ಆದ್ಯತೆಯನ್ನು ನಮ್ಮ ಸರ್ಕಾರಗಳು ಮಾಡಿಕೊಡ್ಬೇಕಾಗತ್ತೆ. ಸೊ ನೋಡಿ ಎಂಥ ಅಪಾಯದ ಸ್ಥಿತಿಯಲ್ಲಿದೆ. ಸೊ ಅದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ಓಹೋ ಹೋ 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 ಹೋ. ಆ ಏನೋ ಅರವತ್ತು ವರ್ಷಕ್ಕೊಂದ್ಸಲ ಈ ಥರ ಬಿದಿರುಗಳು ಬಿದ್ದೋಗುತ್ತಂತೆ. ಸೊ ಈಗ ಏನು ಈ ಒಂದು ಕಾಲಮಾನ ಏನಿದೆ, ಈ ಕಾಲಮಾನಕ್ಕೆ ಆ ಇಲ್ಲಿರ್ತಕ್ಕಂಥ ಬಿದಿರುಗಳೆಲ್ಲ ಒಣಗಿ ಬಿದ್ದೋಗಿದೆ. ತಾವು ವೀಕ್ಷಣೆ ಮಾಡ್ಬೋದು. ಸೊ ಈ ರಸ್ತೆ ಉದ್ದಕ್ಕೂ ಏನು ನಮ್ಮ ಕೊಪ್ಪರೆ ಬಸ್ ನಿಲ್ದಾಣದಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಅಲ್ಲಲ್ಲೇ ಈ ರೀತಿ ಬಿದಿರುಗಳು ಬೀಳ್ತಾ ಇತ್ತು. ಸೊ ಇದೊಂದು ಬಹಳ ಬಹಳ ಅಪಾಯದ ಪರಿಸ್ಥಿತಿಲಿತ್ತು. ಸೊ ಇದನ್ನು ಹೊರತುಪಡಿಸಿದ್ರೆ ಇನ್ನೊಂದು ಎರಡು ಮೂರು ಜಾಗದಲ್ಲಿ ಇದೇ ಥರ ಇದೆ. ಸದ್ಯಕ್ಕೆ ಆಲ್ಮೋಸ್ಟ್ ಹೊರಟೋಗಿದೆ, ಎಲ್ಲ ಬಿದ್ದೋಗಿದೆ. ಸೊ ಇನ್ನೊಂದು ಎರಡು ಸ್ಥಳದಲ್ಲಿದೆ. ಸದ್ಯಕ್ಕೆ ವೆರಿ ವೆರಿ ಡೇಂಜರಸ್ ಸ್ಪಾಟ್ ಅಂದರೆ ನೋಡಿ ಈ ಒಂದು ಸ್ಥಳ. ಅರ್ಥ ಆಯ್ತಾ? ಏನು ತಾತ್ಕಾಲಿಕವಾಗಿ ಕರ್ತವ್ಯಕ್ಕೆ ನೇಮಕ ಮಾಡ್ಕೊಳ್ತಕ್ಕಂಥವ್ರಿಗೆ ಏನೋ ಟೆಂಪ್ರವರಿ ನೌಕರು ಅಂತಾರೆ. ಸೊ ಇವ್ರುಗಳಿಗೆ ಪಾಪ ಯಾಕಂದ್ರೆ ತುಂಬ ಕಷ್ಟಪಡ್ತಾರೆ ಇವರು. ನೋಡಿ, ತಾವು ವೀಕ್ಷಣೆ ಮಾಡಿ, ಆ ಎಂಥ ಅಪಾಯದ ತುದಿಲಿ ಹೋಗಿ ನಿಂತ್ಕೊಂಡು ನೋಡಿ ಆ ರೀತಿ ಮರ ಕಟ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಒಂದು ಸ್ವಲ್ಪ ಮಿಸ್ ಆದ್ರೂ ಪರಿಸ್ಥಿತಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಆಮೇಲೆ ಅರಣ್ಯ ಪ್ರದೇಶಗಳ ಒಳಗಡೆ ಹೋಗಿ ಆನೆಗಳು ಓಡಿಸ್ತಕ್ಕಂಥ ಕಾರ್ಯ ಇರ್ಬೋದು, ಹಾಗೆ ಬೆಂಕಿ ಹತ್ಕೊಂಡಾಗ ಬೆಂಕಿಯನ್ನು ನಂದಿಸ್ತಕ್ಕಂಥ ಕಾರ್ಯ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದಕ್ಕೂ ಇವರೊಂದು ಕಾರ್ಯವೈಖರಿ ಬಹಳ ಬಹಳ ಪ್ರಾಮುಖ್ಯತೆವಾಗಿರುತ್ತೆ. ಸೊ ಇಲ್ಲಿನ ಸತ್ತು ಸುತ್ತಮುತ್ತ ಒಂದಷ್ಟು ಲೋಕಲ್ ಜನರನ್ನ ಏನೋ ಕರ್ತವ್ಯಕ್ಕೆ ಅಂತ ನೇಮಕ ಮಾಡಿಕೊಂಡು ಅವ್ರಿಗೆ ಟೆಂಪ್ರವರಿಗೆ ಗೌರವಧನ ಅಂತ ಹೇಳ್ತಾರೆ. ಸೊ ಒಂದು ಗೌರವಧನವನ್ನು ಕೊಟ್ಕೊಂಡು ಕೆಲಸಕ್ಕೆ ನೇಮಕ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆ ನಮ್ಮ ಸರ್ಕಾರಗಳು ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಂತ ಒಂದು ಮನವಿ ಮಾಡ್ತೀನಿ ಕಣ್ರಪ್ಪ. ಸೊ ನಮ್ಮ ಸ್ನೇಹಜೀವಿ ರಾಜ್ರವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಯಾಕೆಂದರೆ ಅವರು ಏನು ಇಲ್ಲಿನ ಒಂದಷ್ಟು ಫೋಟೋಸ್ಗಳನ್ನ ತೆಗೆದು ಅವರು ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ನಾವು ಸಹ ವಿಡಿಯೋಗಳನ್ನು ಪ್ಲೇ ಮಾಡಿದ್ದೀವಿ. ಸೊ ಏನು ಇವತ್ತು ಈ ಒಂದು ಬಿದಿರೇನಿದೆ ಇದನ್ನೆಲ್ಲ ಸಂಪೂರ್ಣವಾಗಿ ತೆರವುಗೊಳಿಸ್ತಾ ಇದ್ದಾರೆ. ಸೊ ಇದು ನಮ್ಮ ಸ್ನೇಹಜೀವಿ ಮಾಧ್ಯಮ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರರು. ಸೊ ನೋಡಿ, ಈ ಭಾಗವಾಗಿ ಸಾವಿರಾರು ಸಂಖ್ಯೆಯ ಏನೋ ಮಾಧ್ಯಮ ಮಿತ್ರರು ಆಗಮಿಸ್ತಾರೆ. ಆದರೆ ಯಾರ ಕಣ್ಗೂ ಸಹ ಬಿದ್ದಿಲ್ಲ ಇದು. ಅದರಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಮಾತ್ರ ಇದು ನಮ್ಮ ಆಂದೋಲನ ಇರ್ಬೋದು, ಕನ್ನಡಪ್ರಭ ಇರ್ಬೋದು, ಸೊ ಹಾಗೆ ನಮ್ಮ ಸ್ನೇಹಜೀವಿ ರಾಜ್ರವರು ಇರ್ಬೋದು. ಸೊ ಇಲ್ಲಿನ ಒಂದಷ್ಟು ಲೋಕಲ್ ಮಾಧ್ಯಮಗಳು, ಪತ್ರಿಕಾ ಮಾಧ್ಯಮಗಳು, ಸೊ ಇವು ಧ್ವನಿ ಎತ್ತುತ್ತವೆ. ಇಂತಹ ನೋಡಿ ಜನಸಾಮಾನ್ಯರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ವರದಿಗಳನ್ನ ಕೊಟ್ಟರೆ ತುಂಬ ಒಳಿತು ಅಂತಕ್ಕಂಥದ್ದನ್ನ ನನ್ನ ಒಂದು ಎರಡು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಪ್ಪ. ಇದು ಸೊ ನಮ್ಮ ಪತ್ರಿಕಾ ಮಾಧ್ಯಮಗಳು ಮತ್ತೆ ನಮ್ಮ ಲೋಕಲ್ ನ್ಯೂಸ್ನವರು ಸ್ವಲ್ಪ ಇಂತಹ ಒಂದು ಅಪಾಯದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಸಾರ್ವಜನಿಕ ವಲಯಕ್ಕೆ ಅನುಕೂಲಕರವಾದ ನಿಟ್ಟಿನಲ್ಲಿ ಕರ್ತವ್ಯಗಳನ್ನ ನಿರ್ವಹಿಸ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಒಂದು ಒಳ್ಳೆ ಸುದ್ದಿ, ಯಾರಿಗೆಷ್ಟು ಖುಷಿಯಾಗುತ್ತೆ ಏನೋ ಗೊತ್ತಿಲ್ಲ, ಭಕ್ತಾದಿಗಳಿಗೆ ಒಳ್ಳೆಯದಾಗ್ತಕ್ಕಂಥ ನಿಟ್ಟಿನಲ್ಲಿ ನನಗಂತೂ ತುಂಬ ಖುಷಿಯಾಗುತ್ತೆ. Thank you, thank you very much.